ಭಾಗದಲ್ಲಿ ಶ್ರೀರಾಮನ ನಾಮ ಸ ನಾಮ ಶ್ರೀರಾಮನವಮಿ ಪ್ರಯುಕ್ತ ಶೋಭಾಯಾತ್ರೆಯನ್ನು ಆಯೋಜಿಸಲಾಗಿದೆ. ವಿಶೇಷವಾಗಿ ಉತ್ತರ ಬೆಂಗಳೂರಿನಲ್ಲಿ ಯಾವಾಗಲೂ ಈ ಸಂಜಯ್ ನಗರ ಭಾಗದಲ್ಲಿ ಆರ್ ಟಿ ನಗರದ ವಿ ಎಚ್ ಪಿ ವತಿಯಿಂದ ಆಯೋಜನೆ ಮಾಡುವ ಶೋಭಾಯಾತ್ರೆ ಬಹಳ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಭಕ್ತಿ ಭಾವಗಳಿಂದ ನೆರವೇರುತ್ತೆ. ಈ ಸಲ ಹೋದ ಹೋದ ವರ್ಷನೂ ಭಾರಿ ಚೆನ್ನಾಗಾಗಿತ್ತು. ಹೋದ ವರ್ಷ ಮಳೆ ಬಂದಿತ್ತು ಸ್ವಲ್ಪ. ಈ ವರ್ಷನೂ ಮಳೆ ಬರಬೇಕು ಅಂತ ನಮಗೆಲ್ಲ ಆಸೆ ಇದೆ. ಆ ಪವನಸುತ ಶ್ರೀ ಹನುಮಾನ್ಜಿಗೆ ಎಲ್ಲರಿಗೂ ಸೇರಿ ನಮಸ್ಕಾರ ಮಾಡಿ ಅಯೋಧ್ಯೆಯ ಶ್ರೀರಾಮನ ಭಕ್ತರಾಗಿ ಸ್ವಾತಂತ್ರ್ಯ ಬಂದ ಮೇಲೆ ಐವತ್ತು ವರ್ಷಗಳ ನಂತರ ನಮ್ಮೆಲ್ಲರ ಕನಸು ನನಸಾಗಿ ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠೆ ಆದಮೇಲೆ ಮೊದಲನೇ ಕಾರ್ಯಕ್ರಮ ಇದು. ಹಾಗಾಗಿ ಇಡೀ ಹಿಂದೂ ಸಮಾಜದಲ್ಲಿ ಬಹಳ ದೊಡ್ಡ ಜೋಶಿದೆ, ಬಹಳ ದೊಡ್ಡ ಉತ್ಸಾಹ ಮತ್ತು ಹುಮ್ಮಸ್ಸಿದೆ. ಆ ನಿಟ್ಟಿನಲ್ಲಿ ಇವತ್ತು ಮಧ್ಯಾಹ್ನ ಶುರುವಾಗ ಶೋಭಾಯಾತ್ರೆಗೆ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ, ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ. ಹಾಗಾಗಿ ನಾನು ಈ ಭಾಗದ ಮಾಜಿ ಶಾಸಕನಾಗಿ ವಿ ಎಚ್ ಪಿಯಿಂದ ಏನು ಆಯೋಜನೆ ಮಾಡಿದ್ದಾರೆ ಈ ಶೋಭಾಯಾತ್ರೆಗೆ ಹೃದಯಪೂರ್ವಕವಾದ ಶುಭಾಶಯಗಳು ಕೋರ್ತಾ ಇದ್ದೇನೆ. ಮತ್ತು ಈ ಶೋಭಾಯಾತ್ರೆ ಬಹಳ ದೊಡ್ಡ ಪ್ರಮಾಣದ ಯಶಸ್ವಿ ಆಗಲಿ ಅನ್ನೋ ಮಾತನ್ನು ಹೇಳಿ ಹಿಂದೂ ಹೃದಯ ಸಾಮ್ರಾಟ್ ನರೇಂದ್ರ ಮೋದಿಯವರಿಗೆ ನಾವೆಲ್ಲರೂ ಶುಭ ಕೋರೋಣ. ಶ್ರೀರಾಮನ ಆಶೀರ್ವಾದ ಅವರ ಮೇಲಿರಲಿ, ದೇಶವನ್ನು ಕಾಪಾಡುವ ಮತ್ತೊಮ್ಮೆ ಅವಕಾಶ ಅವ್ರಿಗೆ ಸಿಗಲಿ ಅನ್ನುವ ಮಾತನ್ನು ದೇವರಲ್ಲಿ ಪ್ರಾರ್ಥನೆ ಮಾಡಿ ಇವತ್ತು ರಾಮ ಭಕ್ತರಿಗೆ, ಹನುಮ ಭಕ್ತರಿಗೆ, ರಾಷ್ಟ್ರ ಭಕ್ತರಿಗೆ ಎಲ್ರಿಗೂ ನಾನು ಬಹಳ ವಿನಯಪೂರ್ವಕವಾಗಿ ಶುಭಾಶಯ ಕೋರಿ ಈ ಕಾರ್ಯಕ್ರಮವನ್ನು ಚೆನ್ನಾಗಿ ಆಗಲಿ, ಚೆನ್ನಾಗಿ ಮೂಡಿ ಬರಲಿ.
ಎಲ್ಲೋ ಒಂದು ಕಡೆ ಹಿಂದೂಗಳ ಹಿಂದೂಗಳ ಸ್ವಾಭಿಮಾನ, ಹಿಂದೂಗಳ ವಿಶೇಷವಾದ ಪ್ರತಿಷ್ಠೆಯನ್ನು ಹೆಚ್ಚಾಗಿ ಹಿಂದೂಗಳಿಗೆ ಹಿಂದೂ ರಾಷ್ಟ್ರವಾಗಬೇಕು ಅನ್ನೋ ಆಸೆ ಇರೋ ಈ ಸಂದರ್ಭದಲ್ಲಿ ಇದು ಪೂರಕವಾಗಿ ಕೆಲಸ ಆಗಲಿ ಅನ್ನೋ ಮಾತನ್ನು ಎಲ್ಲ ನಿವೇದನೆ ಮಾಡ್ಕೊಳ್ತಾ, ಆ ರಾಮನಲ್ಲಿ, ಶ್ರೀರಾಮಚಂದ್ರನಲ್ಲಿ ಭಕ್ತಿಪೂರ್ವಕವಾದ ಪ್ರಣಾಮವನ್ನು ಸಲ್ಲಿಸಿ, ಹನುಮಾನ್ ಅವರ ಶಕ್ತಿ ಸಾಮರ್ಥ್ಯ ಎಲ್ಲ ಹಿಂದೂಗಳಿಗೆ ಸಿಗಲಿ, ಎಲ್ಲ ಹಿಂದೂಗಳ ಮೈ ಮನಸ್ಸಿನಲ್ಲಿ ಹನುಮಾನ್ ದೇವರ ಶಕ್ತಿ ಸಾಮರ್ಥ್ಯ, ಆ ಒಂದು ಓಜಸ್ಸು ಮತ್ತು ವರ್ಚಸ್ಸು ಎಲ್ಲ ತುಂಬ ತುಳುಕಲಿ ಅನ್ನೋ ಮಾತನ್ನು ಆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಆಶೀರ್ವಾದ ಬಯಸ್ತಾ ಇದ್ದೇನೆ. ನಿಮಗೆಲ್ಲ ಶುಭವಾಗಲಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.